Hello kids, welcome to learning. ಹಿಂದಿನ ವಿಡಿಯೋದಲ್ಲಿ ಪಾಯಿಂದ ಮಾವರೆಗಿನ ಅಕ್ಷರಗಳ ಸರಳ ಪದಗಳ ಬಗ್ಗೆ ತಿಳ್ಕೊಂಡಿದ್ವಿ. ಇವತ್ತಿನ ವಿಡಿಯೋದಲ್ಲಿ ಯಾ ಇಂದ ಳವರೆಗಿನ ಅಕ್ಷರಗಳ ಸರಳ ಪದಗಳ ಬಗ್ಗೆ ತಿಳ್ಕೊಳ್ಳೋಣ. ಯಾ ಏಸು, ಯಮುನಾ, ಯಾಗ. ಏಸು ಅಂದರೆ ಜೀಸಸ್, ಯಮುನಾ ರಿವರ್. ರಾ ಅಕ್ಷರದಿಂದ ರಜೆ, ರಸ, ರಜತ, ರವಿ. ರಜೆ ಅಂದರೆ ಹಾಲಿಡೇ, ರಸ ಜ್ಯೂಸ್, ರಜತ ಅಂದರೆ ಸಿಲ್ವರ್, ರವಿ ಅಂದರೆ ಸನ್. ಸನ್ ಅಂದರೆ ಸೂರ್ಯ. ಸೂರ್ಯನಿಗೆ ಇನ್ನೊಂದು ಸಮಾನಾರ್ಥಕ ಪದ ಅಂದರೆ ರವಿ. ನೆಕ್ಸ್ಟ್ ಲೆಟರ್ ಲ. ಲತೆ, ಲಜ್ಜೆ, ಲಲಿತಾ, ಲೋಹ. ಲತೆ ಅಂದರೆ ಬಳ್ಳಿ, ಬಳ್ಳಿನ ಇಂಗ್ಲೀಷ್ಲಿ ಕ್ರೀಪರ್ ಅಂತ ಹೇಳ್ತೀವಿ. ಲಜ್ಜೆ ಅಂದರೆ ಶೈನೆಸ್, ಅಂದರೆ ನಾಚಿಕೆ. ಲಲಿತಾ ಅಂದರೆ ಒಂದು ಹುಡುಗಿ ಹೆಸರು. ಹಾಗೆ ಲೋಹ ಅಂದರೆ ಮೆಟಲ್. ವ ವನಜ, ವಜ್ರ, ವಚನ, ವದನ. ವನಜ ಅನ್ನೋದು ಕೂಡ ಒಂದು ಹುಡುಗಿ ನೇಮ್. ಹಾಗೆ ವಜ್ರ ಅಂದರೆ ಡೈಮಂಡ್, ವಚನ ಅಂದರೆ ಪ್ರಾಮಿಸ್, ವದನ ಅಂದರೆ ಫೇಸ್. ನೆಕ್ಸ್ಟ್ ಲೆಟರ್ ಶ. ಶರೀರ, ಶತಕ, ಶುಕ, ಶರಣ. ಶರೀರ ಅಂದರೆ ಬಾಡಿ, ಶತಕ ಅಂದರೆ ಸೆಂಚುರಿ, ಶುಕ ಅಂದರೆ ಪ್ಯಾರೆಟ್, ಶರಣ ಅಂದರೆ ಸ್ಪಿರಿಚುವಲ್ ಟೀಚರ್. ಶ ಷಟ್ಕೋನ, ಷಟ್ಪದಿ, ಶರ. ಷಟ್ಕೋನ ಅಂದರೆ ಹೆಕ್ಸಗಾನ್, ಷಟ್ಪದಿ ಅಂದರೆ ಸಿಕ್ಸ್ ಲೈನ್ಸ್ ಪೊಯಮ್ಸ್, ಶರ ಅಂದರೆ ಆ್ಯರೋ. ನೆಕ್ಸ್ಟ್ ಲೆಟರ್ ಸ. ಸಮ, ಸಮರ, ಸವಾಲು, ಸಹಿ. ಸಮ ಅಂದರೆ ಈಕ್ವಲ್, ಸಮರ ಅಂದರೆ ವಾರ್, ಸವಾಲು ಅಂದರೆ ಚಾಲೆಂಜ್, ಸಹಿ ಅಂದರೆ ಸೈನ್. ನೆಕ್ಸ್ಟ್ ಲೆಟರ್ ಹ. ಹವಳ, ಹಾಡು, ಹರಿಹರ. ಹವಳ ಅಂದರೆ ಪರ್ಲ್, ಹಾಡು ಅಂದರೆ ಸಾಂಗ್, ಹರಿಹರ ಅಂದರೆ ಲಾರ್ಡ್ ವಿಷ್ಣು ಆ್ಯಂಡ್ ಶಿವ. ವಿಷ್ಣು ಮತ್ತು ಶಿವ ದೇವ್ರನ್ನ ಒಟ್ಟಾಗಿ ಹರಿಹರ ಅಂತಲೂ ಕರೀತಾರೆ. ನೆಕ್ಸ್ಟ್ ಲಾಸ್ಟ್ ಲೆಟರ್ ಳ. ನಳ, ಮಳೆ, ಬಳೆ, ಕೊಳೆ. ನಳ ಅಂದರೆ ಟ್ಯಾಪ್, ಮಳೆ ಅಂದರೆ ರೈನ್, ಬಳೆ ಅಂದರೆ ಬ್ಯಾಂಗಲ್, ಕೊಳೆ ಅಂದರೆ ಡರ್ಟ್. ಇದಿಷ್ಟು ಯಾ ಇಂದ ಳವರೆಗಿನ ಅಕ್ಷರಗಳ ಸರಳ ಪದಗಳು.